ಭದ್ರಕೋಟೆ ಆಗಿರ್ತಕ್ಕಂಥ ಒಂದು ಕೋಲಾರ ಜಿಲ್ಲೆಯನ್ನು ಮತ್ತೊಮ್ಮೆ ಒಂದು JDS ತೆಕ್ಕೆಗೆ ಏನು NDA ಮುಖಾಂತರವಾಗಿ ನಾವು ಹೊಡ್ಕೊಂಡಿದ್ದೀವಿ. ಕನಿಷ್ಠ ಒಂದು 63,000 ಮತಗಳಿಂದ ಗೆದ್ದಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಸೊ ಇವತ್ತು ಕೋಲಾರದಲ್ಲಿ ನಾನೇ ಅಂತ ಮೆರಿತಕ್ಕಂಥ ಕೆಲವರಿಗೆ ಇದು ತಕ್ಕ ಉತ್ತರ ಆಗ್ಬೇಕಂತ ನಾನು ಕೇಳ್ಕೊಂತೀನಿ. ಇವತ್ತು ಕೋಲಾರದಲ್ಲಿ ನಾನೇ ಅಂತ ಮೆರಿತಕ್ಕಂಥ ಕೆಲವರಿಗೆ ಇದು ತಕ್ಕ ಉತ್ತರ ಆಗ್ಬೇಕಂತ ನಾನು ಕೇಳ್ಕೊಂತೀನಿ. ಇವತ್ತು ಕೋಲಾರದಲ್ಲಿ ನಾನೇ ಅಂತ ಮೆರಿತಕ್ಕಂಥ ಕೆಲವರಿಗೆ ಇದು ತಕ್ಕ ಉತ್ತರ ಆಗ್ಬೇಕಂತ ನಾನು ಕೇಳ್ಕೊಂತೀನಿ. ಇಡೀ ಭಾರತ ದೇಶದಲ್ಲಿ ನಾನೇ ಅಂತವ್ರು ಯಾರು ಉಳಿದಿಲ್ಲ. ರಾಮ ರಾವಣನೇ ಉಳಿದಿದ್ದಾಗ ನೀವು ಯಾವ ಲೆಕ್ಕ ಅಂತ ಕೇಳ್ತೀನಿ. ನಾವು ಅಂದಾಗ ಮಾತ್ರ ಬದುಕಲಿ ಸಾಧ್ಯ ಆಗುತ್ತೆ. ತುಂಬ ಕಷ್ಟಪಟ್ಟು, ಹಗಲಿರುಳು ಕಷ್ಟಪಟ್ಟು ಕ್ಯಾಂಡಿಡೇಟ್ನ ಗೆಲ್ಸ್ಕೊಂಡ್ ಬಂದಿದ್ವಿ. ಬಹುಶಃ ನಾನೇ ಗೆದ್ದಷ್ಟು ಖುಷಿ ಆಗ್ತಾ ಇದೆ. ಈ ಒಂದು ಕ್ರೆಡಿಟ್ ಏನಿದ್ರು ಕುಮಾರಸ್ವಾಮಿ ಹೋಗಬೇಕು. ಯಾಕಂದ್ರೆ ಆ ನಂಬಿಕೆ ಇಟ್ಟು ಸೀಟ್ ಕೊಟ್ಟು ನಮ್ಮ ಮೇಲೆ ಜವಾಬ್ದಾರಿ ಕೊಟ್ಟರು. ಬಹುಶಃ ನಾಮಿನೇಷನ್ ಆದಾಗಿಂದ ಎಲೆಕ್ಷನ್ ಮುಗಿಯೋ ತನಕ ನಾನು ಮನೆಗೆ ಹೋಗದೆ ಕೆಲಸ ಮಾಡಿಕೊಟ್ಟಿದ್ದೀನಿ. ಎಲ್ಲ ಒಂದು ಕಡೆ ಖುಷಿ ಆಗ್ತಾ ಇದೆ. ಜವಾಬ್ದಾರಿ ಹೊತ್ತಂದಿರ್ತಕ್ಕಂಥ ಎಲ್ಲ ನಾಯಕರಿಗೂ, ಕೋಲಾರ ಜಿಲ್ಲೆ ಎಲ್ಲ ನಾಯಕರಿಗೂ, ಇಂಚರ ಗೋವಿಂದರಾಜ್ ಇರ್ಬೋದು ಮತ್ತು ಎಲ್ಲ ನಮ್ಮ ಶಾಸಕರಿಗೂ ಎಲ್ಲ ಸೇರಿ ಗೆಲ್ಸ್ಕೊಂಡ್ ಬಂದಿದ್ವಿ. ಬಟ್ ಯಾವುದೇ ಕಾರಣಕ್ಕೂ ಮತ್ತೊಮ್ಮೆ ಮೂರನೇ ಬಾರಿ ಮೋದಿ ಆಗೋದ್ರಲ್ಲಿ ಸಂಶಯ ಇಲ್ಲ. ಖಂಡಿತವಾಗ್ಲೂ ಪ್ರಧಾನಮಂತ್ರಿ ಆಗ್ತಾರೆ. ಸೊ ಮುಂದಿನ ದಿವಸ ರಾಜ್ಯಕ್ಕೆ ಒಳ್ಳೆ ರೀತಿ ಆಗ್ತದೆ. ಬಹುಶಃ ನಮ್ದು 3ಕ್ಕೆ 3 ಗೆಲ್ಲಬೇಕಾಗಿತ್ತು. ಬಹುಶಃ ಹಾಸನ ಕೈ ಕೊಟ್ಟಿದೆ. ಹಾಸನ ಕೈ ಕೊಟ್ಟಿದ್ದು ನಮ್ಗೆ ಯಾರಿಗೂ ಬೇಜಾರಿಲ್ಲ. ತಮಗೆಲ್ಲ ಇದರಿಂದ ಆ ಎಡ್ಡಕ್ಕೆ ಇಲ್ದಿರೋ ಹೋಯ್ತು. ಗೆದ್ದಿರ್ತಕ್ಕಂಥ ಎಲ್ಲ MPಗಳಿಗೂ ನಾನು ಕಂಗ್ರಾಟ್ಸ್ ಹೇಳ್ತೀನಿ. ಕರ್ನಾಟಕ ರಾಜ್ಯಕ್ಕೋಸ್ಕರ ಹೋರಾಡಿ, ಅಭಿವೃದ್ಧಿಗೋಸ್ಕರ ಹೋರಾಡಿ, ಸದಾ ಏನು ರಾಜಕಾರಣ ಬಗ್ಗೆ ಏನು ಕೆಟ್ಟ ಒಂದು ಸಂಪ್ರದಾಯ ಇದೆ, ಅದು ಹೋಗ್ಬೇಕು ಅಂತಂದ್ರೆ ಇಡೀ ಕರ್ನಾಟಕ ರಾಜ್ಯವನ್ನು ಸುಭದ್ರವಾಗಿಡ್ಬೇಕಾದ ಟ್ರೈ ಮಾಡಿ.